ಮುಂದೇನು, ನಾವೇ ಪ್ರೋಗ್ರಾಮ್ ನಡೆಸ್ಕೊಡ್ಬೇಕು.
ನಾವ್ ಪ್ರೋಗ್ರಾಮ್ ನಡೆಸ್ಕೊಡ್ಬೇಕಾ? ಯಾಕೆ ಅನುಶ್ರೀ ಅಕ್ಕ ಬಂದಿಲ್ವಾ?
ನಿಮ್ಗೆಲ್ಲ ಡೈರೆಕ್ಟರ್ ಪ್ಲಾನ್ ಏನು ಗೊತ್ತಿಲ್ವಾ? ಅನುಶ್ರೀ ಅಕ್ಕಗಂದ್ರೆ ಫೈವ್ ಲ್ಯಾಕ್ಸು, ನಮಗ್ ಬರೀ ಫೈವ್ ಸ್ಟಾರು.
ಅದಕ್ಕೆ ನಾ ಡೈರೆಕ್ಟರ್ ಬಂದಿದ ತಕ್ಷಣ ಫೈವ್ ಸ್ಟಾರ್ ಕೊಟ್ಟಿದ್ದು.
ಓ,
ಸರಿ, ನಿಮ್ಮೆಲ್ಲರಿಗೂ ಎ ಫಾರ್ ಆನಂದ್ ಬಗ್ಗೆ ಏನ್ ಗೊತ್ತು?
ನಂಗೆಲ್ಲ ಗೊತ್ತು. Shivarajkumar sir hero, Geetha Shivarajkumar madam producer, Manjushree ಅವ್ರು ಡೈರೆಕ್ಟ್ರು.
ಅದೆಲ್ಲ ಗೊತ್ತಿರೋ ವಿಷಯನೇ, ಗೊತ್ತಿಲ್ದಿರೋದ್ ಏನನ್ನ ಇದ್ರೆ ಹೇಳು.
ನಿಮ್ ಯಾರಿಗೂ ಗೊತ್ತಿಲ್ಲ, ನಂಗೆ ಇಡೀ ಕತೆನೇ ಗೊತ್ತು. ಮತ್ ನಾನ್ ಡೈರೆಕ್ಟರ್ ಕೇಳ್ದಾಗ ಹೇಳೇ ಇಲ್ಲ. ಯಾಕಂದ್ರೆ ನಾನು ಹೀರೋಯಿನ್ ಅಲ್ವಾ, ಅದಕ್ಕೆ ನಾನು ಕೇಳಿದ ತಕ್ಷಣ ಹೇಳಿದ್ರು.
ಹೌದಾ? ಏನ್ ಸ್ಟೋರಿ?
ಆನಂದ್ ಅವರು ಹಳ್ಳಿಯಲ್ಲಿರ್ತಾರೆ. ಅವ್ರಿಗೆ ಕೆಲಸ ಬೇಕು ಅಂತ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಲ್ಲಿ ಅವ್ರು ಟೀಚರ್ ಕೆಲಸ ಮಾಡ್ತಾ ಇರ್ತಾರೆ. ಆನಂದ್ ಅವ್ರಿಗೆ ಎಲ್ಲರೂ ಪ್ರಾಬ್ಲಮ್ಸ್ ಕೇಳ್ತಾ ಇರ್ತಾರೆ. ಆಗ ಆನಂದ್ ಅವ್ರಿಗೆ ಕೋಪ ಬಂದು ಅವ್ರು ರೌಡಿಯಾಗಿ ಎಲ್ರಿಗೂ ಡಿಶುಮ್ ಡಿಶುಮ್ ಮಾಡ್ಬಿಡ್ತಾರೆ.
ಆ ಆಮೇಲೆ ಲಾಸ್ಟ್ ಅಲ್ಲಿ ಅವ್ರ ತಾಯಿಗೆ ಬಳೆ ಕೊಡ್ತಾರೆ ತಾನೇ?
ಇದೆಲ್ಲ ನಿಮ್ಗೆ ಗೊತ್ತಾ? ಇದೆಲ್ಲ ಜೋಗಿ ಕತೆ ತಾನೇ? ಅವಾಗ ನೀವು ಹುಟ್ಟಿರ್ಲಿಲ್ಲ ಅಲ್ವಾ, ಅದಕ್ಕೆ ಹೇಳ್ದೆ.
ನಿಮ್ನೆಲ್ಲ ಕೇಳಿದ್ರೆ ಹಿಂಗೆ ತಪ್ಪ ತಪ್ಪಾಗಿ ಕೇಳ್ತೀರಾ. ನಾನು ಹೋಗಿ ಡೈರೆಕ್ಟರ್ ಸರ್ನೇ ಕೇಳ್ತೀನಿ. ಡೈರೆಕ್ಟರ್ ಸರ್, ಕತೆ ಏನು ಹೇಳಿ sir.
Okay sir, thank you, thank you very much. Extraordinary, thank you.
ನನ್ನ ಹೆಸರು ಶ್ರೀಯಾನ್, ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದೇ ಮೊದಲನೇ ಸರ್.
ಓ, ಸಮಾಧಾನ. ನಾನ್ ನನ್ನ ಹೆಸರು ಹೇಳೋದ್ ಬೇಡ್ವಾ? ನನ್ನ ಹೆಸರು ರಾಮ್ ನಾರಾಯಣ್, ನಾನು ಸಿಕ್ಸ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಾ ಇದ್ದೀನಿ. ಇದು ಮೊದಲನೇ ಸತಿ.
ಇರೋ ಇರೋ, ನೀವೆಲ್ಲ ನಿಮ್ಮ ಹೆಸರು ಹೇಳಿದ್ರೆ ನಾವೆಲ್ಲರೂ ನಮ್ಮ ಹೆಸರು ಹೇಳೋದ್ ಬೇಡವಾ? ಇವನ ಹೆಸರು ನೀಕ್ಷಿತ್, ಇವನು ಯು ಕೆ ಜಿಯಲ್ಲಿ ಓದ್ತಾ ಇದ್ದಾನೆ. ಇವಳ ಹೆಸರು ಅನ್ವಿತಾ, ಇವಳು ಥರ್ಡ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾಳೆ. ಇವಳ ಹೆಸರು ರಿತು, ಇವಳು ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾಳೆ. ಆಮೇಲೆ ನನ್ನ ಹೆಸರು ಹಿತೇಶ್, ನಾನು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೀನಿ. ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಒಂದು ವಿಷಯನ ಕ್ಲಾರಿಫೈ ಮಾಡ್ತೀನಿ. ಅದೇನಂದ್ರೆ, ಇದೇ ಮೊದಲನೇ ಸಲ ನಾವು ಇಷ್ಟು ದೊಡ್ಡ ಕಾರ್ಯಕ್ರಮ ನಡೆಸ್ಕೊಡ್ತಾ ಇರೋದು. ಏನನ್ನ ಸಣ್ಣ ಪುಟ್ಟ ತಪ್ಪಾದ್ರೆ ನಮ್ಗೇನು ಪನಿಷ್ಮೆಂಟ್ ಕೊಡಬೇಡಿ. ಯಾರಿಗೆ ಕೊಡ್ಬೇಕಂದ್ರೆ
ಅಲ್ಲಿದ್ದಾರಲ್ಲ ನಮ್ಮ ಪೇರೆಂಟ್ಸು, ಅವ್ರಿಗೆ ಕೊಡಿ. ಯಾಕಂದ್ರೆ ನಮ್ ಸ್ಕ್ರಿಪ್ಟ್ ಬರ್ದಿರೋದು ಅವರೇ.
ಏ, ಯಾಕ್ರೋ ಇಬ್ರು ಅಪಶಕುನ ನುಡಿತಿದ್ದೀರಾ? ನಿಮಗ್ ಸ್ಕೂಲಲ್ಲಿ ಹೇಳ್ಕೊಟ್ಟಿಲ್ವಾ? ಯಾವ್ದೇ ಒಂದ್ ಪ್ರೋಗ್ರಾಮ್ ಮಾಡೋಕ್ಕಿಂತ ಮುಂಚೆ ಒಂದ್ ಗಣಪತಿ ಸ್ತೋತ್ರ ಹೇಳ್ಬೇಕು, ಅವಾಗೇನು ಆಗಲ್ಲ.
ಹೌದಾ? ಯಾವ ಶ್ಲೋಕ?
ಅದೇ ವಕ್ರತುಂಡ.
ಸರಿ, ಈಗ ಸ್ಟಾರ್ಟ್ ಮಾಡೋಣ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾಮೇಷು ಸರ್ವದಾ.
ಸರಸ್ವತಿ
ನಮಸ್ತುಭ್ಯಂ ವರದೆ.